ಇದು Karnataka Geography ಎರಡನೇ ಪಾಠದ ಮೇಲೆ ಪ್ರಶ್ನೆ, ಹೌದಾ? ಕಳೆದ ಪಾಠಗಳಿಂದ ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗಿವೆ. ಹೌದಾ? ಒಂದೊಂದನ್ನ ಕೇಳ್ತಾ ಹೋಗ್ತೀನಿ, ಪ್ರಶ್ನೆಗೆ ಉತ್ತರ ಹೇಳ್ರಿ, ಹೌದಾ? ಕರ್ನಾಟಕವನ್ನು ಎಷ್ಟು ಭೌತಿಕ ವಿಭಾಗಗಳಾಗಿ ಅಥವಾ ಭೌಗೋಳಿಕ ವಿಭಾಗಗಳಾಗಿ ವಿಂಗಡಿಸಲಾಗಿದೆ? ಎಷ್ಟು?
ನಾಲ್ಕು ಭಾಗಗಳು.
ನಾಲ್ಕು ವಿಭಾಗ. ಕರ್ನಾಟಕದ ನಾಲ್ಕು ಭೌಗೋಳಿಕ ವಿಭಾಗಗಳನ್ನ ಹೆಸರಿಸಿ.
ಕರಾವಳಿ, ಮಹಾಮೈದಾನ,
ಕರಾವಳಿ ಮೈದಾನ, ಪಶ್ಚಿಮ ಘಟ್ಟ,
ಪಶ್ಚಿಮ ಘಟ್ಟಗಳು,
ಉತ್ತರ ಪೀಠ,
ದಕ್ಷಿಣ ಒಳನಾಡು ಪೀಠ,
ಉತ್ತರ ಪೀಠಭೂಮಿ, ದಕ್ಷಿಣ ಪೀಠಭೂಮಿ, ದಕ್ಷಿಣ ಪೀಠ.
ಉತ್ತರ ಒಳನಾಡು,
ಉತ್ತರ ಒಳನಾಡು ಪೀಠ, ಹೌದಾ? ಕರೆಕ್ಟ್. ಕರಾವಳಿ ಮೈದಾನದ ಪ್ರದೇಶದ ಉದ್ದ ಎಷ್ಟು ಕಿಲೋಮೀಟರ್?
320.
ಸುಮಾರು 320.
320.
ಕರಾವಳಿ ಮೈದಾನ ಪ್ರದೇಶವನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ?
ಕರಾವಳಿ.
ಕರ್ನಾಟಕದ ಕರಾವಳಿ ಮೈದಾನ ಪ್ರದೇಶವನ್ನ ಮಲಬಾರ್ ತೀರ.
ಮಲಬಾರ್
ಕರೆಕ್ಟ್. ಕರಾವಳಿ ಮೈದಾನ ಪ್ರದೇಶದ ಸರಾಸರಿ ಅಗಲ ಎಷ್ಟಿದೆ?
50ರಿಂದ
80.
ಎಸ್, 50ರಿಂದ 80.
80.
ಕರಾವಳಿ ಮೈದಾನ ಪ್ರದೇಶದಲ್ಲಿ ಮಳೆಯ ಪ್ರಮಾಣ ಹೇಗೆ?
ಹೆಚ್ಚು, ಅಧಿಕ ಮಳೆ.
ಅತ್ಯಧಿಕ ಮಳೆ, ಹೆಚ್ಚು ಮಳೆ. ಕರೆಕ್ಟ್. ಪಶ್ಚಿಮ ಘಟ್ಟಗಳನ್ನ ಮತ್ತೊಂದು ಹೆಸರಿನಿಂದ ಕರೆಯುತ್ತಾರೆ. ಹಾಗಾದ್ರೆ ಆ ಹೆಸರೇನು? ಸಹ್ಯಾದ್ರಿ ಬೆಟ್ಟ. ಕರೆಕ್ಟ್. ಪಶ್ಚಿಮ ಘಟ್ಟಗಳ ಸರಾಸರಿ ಎತ್ತರ ಎಷ್ಟು?
600ರಿಂದ 1500,
900ರಿಂದ 1500 ಮೀಟರ್, ಹೌದಾ?
900ರಿಂದ 1500,
900ರಿಂದ 1500.
1500.
ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು?
ಮುಳ್ಳಯ್ಯನಗಿರಿ.
ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಎತ್ತರ ಎಷ್ಟು?
1930. 30.
1930, 1930 ಮೀಟರ್, ಹೌದಾ?
30.
ಬಾಬು ಬುಡನ್ಗಿರಿ ಯಾವ ಭೌಗೋಳಿಕ ವಿಭಾಗಕ್ಕೆ ಸೇರಿದೆ?
ಬಾಬು ಬುಡನ್ಗಿರಿ.
ಇನ್ ಕರಾವಳಿ ಕಂಡು ಬರ್ತದೆ.
ಪಶ್ಚಿಮ.
ಎಸ್, ಯಾವ್ದು?
ಪಶ್ಚಿಮ.
ಪಶ್ಚಿಮ ಘಟ್ಟಗಳು. ಕರೆಕ್ಟ್. ಪಶ್ಚಿಮ ಘಟ್ಟಗಳ ಪ್ರಮುಖ ಲಕ್ಷಣ ಏನು?
ಮಳೆ, ಅಧಿಕ ಮಳೆ, ಕಾಡು.
ಅಧಿಕ ಮಳೆ,
ಅಧಿಕ ಮಳೆ, ದಟ್ಟವಾದ ಕಾಡು, ಹೌದಾ?
ಕಾಡು.
ಅಲ್ಲೇ ಸಿಕ್ಕಾಪಟ್ಟೆ ಅರಣ್ಯ ಪ್ರದೇಶ ಇದೆ, ಅದ್ರ ಜೊತೆಗೆ ಮಳೆ ಆಗತ್ತೆ.
ಮಳೆ ಜಾಸ್ತಿ.
ಯಾಕಂದ್ರೆ ಅರಣ್ಯ ಎಲ್ಲಿ ಜಾಸ್ತಿ ಇರ್ತೈತಿ ಅಲ್ಲೇ ಮಳೆ ಆಗತ್ತೆ.
ಮಳೆ.
ಕರೆಕ್ಟ್. ನೆಕ್ಸ್ಟ್ ಏನಂದ್ರ ದಕ್ಷಿಣ ಒಳನಾಡು ಪೀಠಭೂಮಿಯ ಮಣ್ಣಿನ ಸ್ವರೂಪ ಯಾವ್ದು? ಅಂದ್ರ ದಕ್ಷಿಣ ಕರ್ನಾಟಕದಲ್ಲಿ ಯಾವ ಮಣ್ಣು ಕಂಡು ಬರುತ್ತೆ?
ಕೆಂಪು ಮಣ್ಣು. ಹೆಚ್ಚಾಗಿ ಕೆಂಪು ಮಣ್ಣು.
ಕೆಂಪು ಮಣ್ಣು, ಸರಿ ಅದು. ಹಾಗೆ ಅದೇ ದಕ್ಷಿಣ ಕರ್ನಾಟಕದಲ್ಲಿ ಪ್ರಮುಖ ಬೆಳೆ ಯಾವುದು?
ರಾಗಿ ಬೆಳೆ.
ರಾಗಿ. ಓಕೆ. ದಕ್ಷಿಣ ಒಳನಾಡು ಪೀಠಭೂಮಿ ಅಥವಾ ದಕ್ಷಿಣ ಕರ್ನಾಟಕದ ಪ್ರಮುಖ ನದಿ ಯಾವುದು?
ಶರತ್.
ಕಾವೇರಿ ನದಿ.
Kaveri. Yes, very good, Kaveri ನದಿ. ಉತ್ತರ ಕರ್ನಾಟಕದಲ್ಲಿ ಕಂಡುಬರುವ ಪ್ರಮುಖ ಮಣ್ಣು ಯಾವುದು?
ಕೆಂಪು ಮಣ್ಣು, ಕಪ್ಪು.
ಕೆಂಪು ಮಣ್ಣು. ಉತ್ತರ ಒಳನಾಡು ಪೀಠಭೂಮಿ ಅಥವಾ ಉತ್ತರ ಕರ್ನಾಟಕದ ಪ್ರಮುಖ ಬೆಳೆ ಯಾವುದು?
ಜೋಳ.
ಜೋಳ. ಕರೆಕ್ಟ್. ಹೌದಾ? ಉತ್ತರ ಒಳನಾಡು ಪೀಠಭೂಮಿಯನ್ನ ಯಾವ ಹೆಸರಿನಿಂದ ಕರೆಯುತ್ತಾರೆ?
ದಕ್ಕನ್ ಪೀಠಭೂಮಿ.
ಎಸ್, ಡೆಕ್ಕನ್ ಪ್ರಸ್ಥಭೂಮಿ ಅಥವಾ ಡೆಕ್ಕನ್ ಪೀಠಭೂಮಿ ಅಂತ ಹೇಳಿ ಕರಿತೀವಿ. ಹೌದಾ? ಅಂದ್ರ ದಕ್ಷಿಣ ಭಾರತ ಬಹುತೇಕ ಡೆಕ್ಕನ್ ಪ್ರಸ್ಥಭೂಮಿ ಒಳಗೈತಿ. ದಕ್ಷಿಣ ಭಾರತದೊಳಗ ಉತ್ತರ ಕರ್ನಾಟಕ ಬರ್ತೈತಿ. ಹೌದಾ? ಓಕೆ. ಹಾಗೆ ಕರಾವಳಿ ಮೈದಾನ ಪ್ರದೇಶದ ಪ್ರಮುಖ ನದಿ ಯಾವುದು?
ಶರಾವತಿ.
ಹಾ ಸರಿ, ಅದನ್ನ ಜೋರಾಗಿ ಹೇಳ್ರಿ.
ಶರಾವತಿ.
ಶರಾವತಿ. ಕರೆಕ್ಟ್ ಐತಿ. Confusions, don't confusion. ಹಾ, ಜೋಗ್ ಜಲಪಾತ ಯಾವ ನದಿಯ ಮೇಲಿದೆ?
ಶರಾವತಿ.
ಶರಾವತಿ.
ಶರಾವತಿ ನದಿ ಮೇಲೆ. ಪಶ್ಚಿಮ ಘಟ್ಟಗಳು ಯಾವ ದಿಕ್ಕಿನಲ್ಲಿ ಹರಡಿವೆ?
ದಕ್ಷಿಣ ದಿಕ್ಕಿನ.
ದಕ್ಷಿಣ ದಿಕ್ಕು. ಉತ್ತರ ಮತ್ತು ದಕ್ಷಿಣ ದಿಕ್ಕು.
ಉತ್ತರ.
ಇಲ್ಲ, ದಕ್ಷಿಣ ದಿಕ್ಕು, ದಕ್ಷಿಣ ದಿಕ್ಕಿನಲ್ಲಿ.
ದಕ್ಷಿಣ ದಿಕ್ಕು.
ಓಕೆ. ಪಶ್ಚಿಮ ಘಟ್ಟಗಳ ಮಳೆಯ ಮೇಲೆ ಯಾವ ಪರಿಣಾಮ? ಇಲ್ಲ, ಒಂದ್ ನಿಮಿಷ.
ಪರಿಸರ.
ಪಶ್ಚಿಮ ಘಟ್ಟಗಳಲ್ಲಿ ಯಾವ ರೀತಿಯ ಮಳೆಯಾಗುತ್ತದೆ?
ಪರಿಸರ.
ಪರಿಸರಣ ಮಳೆ ಅಥವಾ ಓರಿಯೋಗ್ರಾಫಿಕ್ ಅಂತ ಕರಿತೀವಿ, ಅದು ಮಳೆ ಆಗುತ್ತೆ.
ಚಾಲನ ಮಳೆಯಿಂದ
ಹಾ, ಕರೆಕ್ಟ್. ಹಂಗೆ ದಕ್ಷಿಣ ಒಳನಾಡು ಪೀಠಭೂಮಿಯ ಸರಾಸರಿ ಎತ್ತರ ಎಷ್ಟು?
ಸರ್, 600ರಿಂದ 900.
600ರಿಂದ 900 ಮೀಟರ್.
600ರಿಂದ 900 ಮೀಟರ್.
900.
ಕರೆಕ್ಟ್. ಉತ್ತರ ಒಳನಾಡು ಪೀಠಭೂಮಿ ಸರಾಸರಿ ಎತ್ತರ 300ರಿಂದ
300ರಿಂದ 600.
600.
600 ಮೀಟರ್. ಕರೆಕ್ಟ್. ಓಕೆ. ಕರಾವಳಿ ಮೈದಾನ ಪ್ರದೇಶದ ಮಣ್ಣಿನ ಸ್ವರೂಪ ಹೇಗಿದೆ?
ಜಂಬಿ ಅಲ್ಲುವಿಯಲ್.
ಅಲುವಿಯಲ್ ಸಾಯಿಲ್ ಅಥವಾ ನದಿಯಿಂದ ಜಮಾವಾದಂತ ಮಣ್ಣು ಅಂತ ಕರೀತಾರೆ, ನದಿ ಜಮಾ ಅಂತ ಕರೀತಾರಲ್ಲಿ. ಹೌದಾ? ಕರ್ನಾಟಕದ ಭೌತಿಕ ವಿಭಾಗಗಳಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಎಲ್ಲಿದೆ ಅಂತ?
ಪಶ್ಚಿಮ.
ಪಶ್ಚಿಮ ಘಟ್ಟಗಳು. ಹೌದಾ? ಕರ್ನಾಟಕದ 4 ಭೌಗೋಳಿಕ ವಿಭಾಗಗಳನ್ನ ಮಾಡ್ತೀವಿ, ಅಲ್ಲಿ ಅತಿ ಹೆಚ್ಚು ಅರಣ್ಯ ಎಲ್ಲಿ ಕಂಡು ಬರೋದು ಅಂತ ಕೇಳಿದ್ರು, ಪಶ್ಚಿಮ ಘಟ್ಟಗಳು.
ಪಶ್ಚಿಮ.
ಹೌದಾ? ಕರೆಕ್ಟ್. ಕರ್ನಾಟಕದ ಭೌಗೋಳಿಕ ವಿಭಾಗಗಳಲ್ಲಿ ಕೃಷಿಗೆ ಹೆಚ್ಚು ಅನುಕೂಲವಾದುದು ಯಾವುದು ಅಂತ? ಯಾವ ವಿಭಾಗ? ದಕ್ಷಿಣ ಒಳನಾಡು ಪೀಠಭೂಮಿ. ಕರೆಕ್ಟ್. ಪಶ್ಚಿಮ ಘಟ್ಟಗಳು ಯಾವ ಸಮುದ್ರದ ಸಮೀಪದಲ್ಲಿವೆ?
ಅರಬ್ಬಿ ಸಮುದ್ರ.
ಅರಬ್ಬಿ ಸಮುದ್ರ. ಕರೆಕ್ಟ್. ಕರ್ನಾಟಕದ ಭೌಗೋಳಿಕ ವಿಭಾಗಗಳ ಅಧ್ಯಯನ ಏಕೆ ಮುಖ್ಯ ಅಂತ ಕೇಳೋಣ.
ಕೃಷಿ, ಹವಾಮಾನ, ಜಲ.
ಕೃಷಿ, ಹವಾಮಾನ, ಜಲ ಸಂಪನ್ಮೂಲ, ಆರ್ಥಿಕ ಚಟುವಟಿಕೆಗಳನ್ನ ಅಧ್ಯಯನ ಮಾಡಲು ಇದನ್ನ ಮುಖ್ಯ ಅಂತೇಳಿ ನಾವು ಹೇಳ್ಬೋದು.
ಜಲ ಮುಖ್ಯ.
ಇವತ್ತಿಗೆ ಇಲ್ಲಿಗೆ ಎರಡನೇ ಪಾಠ, ಕರ್ನಾಟಕದ ಭೂಗೋಳದ ಎರಡನೇ ಪಾಠದ ಪ್ರಮುಖ ಪ್ರಶ್ನೋತ್ತರಗಳನ್ನ ನಾವು ನೋಡೋಣ. ನಾಳೆ ಮೂರನೇ ಪಾಠದ ಪ್ರಮುಖ ಪ್ರಶ್ನೋತ್ತರಗಳನ್ನ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್, thank you.
Thank you.